ಕೊಂಡಸರ್ ಅವಳನು ಕಳ್ಳರೇ, ಗಂಡಸರ್ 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 ಅವಳನು ಕಂಡರೆ ಕೊಂಡರು ಕೊಂಡರು ಬಿಡಲುಂಟೆ ದುಂಡು ವದನೆ ಚಲುವೆ, ಗುಂಡು ವದನೆ ಚಲುವೆ, ಗುಂಡು ವದನೆ ಚಲುವೆ, ದುಂಡು ವದನೆ ಚಲುವೆ ಮೋಹನ ಕಾರೇ, ದುಂಡು ವದನೆ ಚಲುವೆ, ದುಂಡು ವದನೆ ಚಲುವೆ ಮೋಹನ ಕಾರೇ.
ಸುಂದರ
ದಂಡಿಸುವಳು ಕುಡಿಗಣ್ಣ ನೋಟದೊಳಗೆ, ದಂಡಿಸುವಳು ದಂಡಿಸುವಳು ಕುಡಿಗಣ್ಣ ನೋಟದೊಳಗೆ, ಕುಡಿಗಣ್ಣ ನೋಟ, ಕುಡಿಗಣ್ಣ ನೋಟದೊಳಗೆ
ಎನ್ನ ದಂಡಿಸುವಳು
ದಂಡಿಸುವಳು ಕುಡಿಗಣ್ಣ ನೋಟದೊಳು, ಕುಡಿಗಣ್ಣ ನೋಟದೊಳು ದಂಡಿಸುವಳು ಕುಡಿಗಣ್ಣ ನೋಟದೊಳು,
ಬೇಡ.
ಕುಡಿಗಣ್ಣ ನೋಟದೊಳಗೆ ಗಂಡನಾದರೆ ಉಳಿವೆ ನಾಕರೆ, ಗಂಡನಾದರೆ ಉಳಿವೆ ನಾ ಅದುವೆ ಕರೆ. ದಂಡಿಸುವಳು ಕುಡಿಗಳ ನೋಟದೊಳಗೆ ಗಂಡನಾದರೆ ಉಳಿವೆ ನಾನಿದು ಬೇಕರು. ಆ.
ಗಂಡಸರಿವಳನು ಕಂಡರೆ ಬಿಡಲುಂಟೆ, ಗಂಡಸರ್ ಅವಳನ್ನು ಕಂಡರೆ ಬಿಡಲುಂಟೆ, ದುಂಡುವದನೆ ಚೆಲುವೆ ಮೋಹನ ಕಾರೆ, ದುಂಡುವದನೆ ದುಂಡುವದನೆ ಚೆಲುವೆ ಮೋಹನ ಕಾರೆ, ಮೋಹನ ಕಾರೆ, ಮೋಹನ ಕಾರೆ.
ಓ ಸುಂದರ, ಯಾಕೋ ಏನು?
ಆಹಾ ನೀನ್ ಹಾಗಲ್ಲ, ಯಾರ್ಯಾರ್ದು ಹೆಣ್ಮಕ್ಳು ಸುದ್ದಿ ಅಲ್ಲ, ಅದು ಯಾರ್ದೋ ಒಬ್ಬಳು ನೆನಪು ಮಾಡಿಕೊಂಡು ಈ ರೀತಿ ಸಂತೋಷದಲ್ಲಿ ಇದೆಯಲ್ಲ.
ಹಾ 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 ಪ್ರೇಮ
ಹೇಮ ಓಹೋ,
ಪ್ರೇಮ. ಅಯ್ಯೋ, ಹೇಳುವಾಗಲೇ ಮೈ ಮನಸ್ಸು ಪುಳಕಗೊಳ್ತಾ ಉಂಟು.
ಖಂಡಿತ.
ಇಷ್ಟು ದಿವಸ ಆಯಿತು ನೋಡು, ಒಂದು ದಿವಸವೂ ನನ್ನ ಅಂತರಂಗದ ಅಭಿಪ್ರಾಯವನ್ನು ಹೇಳಿಕೊಳ್ಳಿಲ್ಲ.
ಯಾರಲ್ಲೂ ಹೇಳ್ಕೊಂಡವಲ್ಲ, ನನ್ನಲ್ಲೂ ಹೇಳಿದ್ದೇ ಇಲ್ಲ.
ಅವಕಾಶ ಸಿಗುತ್ತದೆ ಸಿಗುತ್ತದೆ ಅಂತ ಇಷ್ಟು ಕಾಲ ಕಾದು ಕುಳಿತೆ.
ಹೌದು,
ದುರಾದೃಷ್ಟ, ದಿವಸ ಕಳೆಯಿತೆ ಹೊರತು ಮಾತಾಡುವ ನನ್ನ ಅಭಿಪ್ರಾಯವನ್ನು ಹೇಳುವಂತಹ ಅವಕಾಶವೇ ಸಿಗಲಿಲ್ಲ.
ಸಿಗ್ಲಿಲ್ಲ, ಇನ್ನು ಅವಕಾಶವೇ ಇರುವುದಿಲ್ಲ, ಅವಳೇ ಇರುವುದಿಲ್ಲ.
ಇನ್ನೂ ತಡ ಮಾಡಿದರೆ ಮನೆ ಹೋಗ್ತಾಳೆ, ಮತ್ತೆ ಮಾತಾಡಿಸ್ಲಿಕ್ಕೂ ಕಷ್ಟ ಆಗುತ್ತದೆ.
ಹೌದೌದು.
ಹಾಗಾಗಿ ಹೇಗಾದ್ರೂ ಮಾಡಿ ಆ ಪ್ರೇಮಾಳನ್ನ ನನ್ನ ಬಲೆಗೆ ನಾ ಬೀಳಿಸಿಕೊಳ್ಳಲೇಬೇಕು. ಆಗುದಿಲ್ವೋ? ಸತ್ಯ ನನ್ನ ಹತ್ರ ಆಗ್ತಾ ಇಲ್ಲ.
ಎಂತಾಯ್ತು?
ಯಾಕೆ ಏನೇ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ.
ನಿಂಗೆ ಆಗ್ತಾ ಇಲ್ವಾ?
ನಿಜವಾಗ್ಲೂ ನನ್ನ ಹತ್ರ ಆಗ್ತಾ ಇಲ್ಲ.
ನಿನ್ನ ಓಡಾಟ ಹೆಚ್ಚಾಯ್ತು, ಗುರುಮಠದಲ್ಲಿ ತಿರುಗಾಟ ಹೆಚ್ಚಾಯ್ತು, ನೀನು ಸ್ವಲ್ಪ ವಿಶ್ರಾಂತಿ ಎಲ್ಲ ಮಾಡ್ಕೊಂಡು ಬರಬೇಕು ನೀನು.
ಯಾಕೆ? ಏ, ನಾವು ಓಡಾಟ ಮಾಡ್ತಾ ಇದ್ದದ್ದೇ ಅವಳಿಗಾಗಿ.
ಆಗುದಿಲ್ಲ ಆಗುದಿಲ್ಲ ಅಂದ್ರೆ. ಹಾ ಹೌದು.
ಅವಳೆಲ್ಲಿಯೋ ನಾನಲ್ಲಿ. ಗೆಳೆಯ, ಮೋಹಕವಾದಂತಹ ಅವಳ ರೂಪ, ಮಾದಕವಾದಂತಹ ಅವಳ ಕಣ್ಣೋಟ, ಉನ್ಮಾದಕವಾದಂತಹ ಅವಳ ಮೈಯ ಸಿರಿ, ಇದನ್ನೆಲ್ಲ ಕಂಡು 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 ನಾ ಸೋತು ಹೋಗಿದ್ದೇನೆ ಸುಂದರ.
ವಾ.
ನನಗವಳು ಬೇಕು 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 ಎನ್ನುವಂತಹ ಬಯಕೆ. ಹಾಗಂತ ನನ್ನತನವನ್ನು ನಾನು ಬಿಡುವ ಹಾಗಿಲ್ಲ. ನಾಳೆ ದಿವಸ ನನ್ನ ಮೇಲೆ ಅಪವಾದ ಬರಬಾರದು.
ಹೌದೌದು.
ಹಾಗಾಗಿ ಇಷ್ಟು ಕಾಲ ನಾ ಕಾದು ಕುಳಿತದ್ದು, ಇನ್ನು ಹಾಗಲ್ಲ. ಹೇಗಾದರೂ ಮಾಡಿ ನನ್ನ ವಶಪಡಿಸಿಕೊಳ್ಳಲೇಬೇಕು.
ಹೇಳು. ಹೌದು,
ಅವಳನ್ನ ನಾ ಮದುವೆ ಆದೆ ಅಂತಾದ್ರೆ ನನ್ನ ಗಂಡುತನ ಸಾರ್ಥಕವಾಗುತ್ತದೆ, ನನ್ನ ಬದುಕು ಪಾವನವಾಗುತ್ತದೆ ಎನ್ನುವಂತಹ ವಿಶ್ವಾಸವನ್ನ ಇರಿಸಿದ್ದೇನೆ.
ಅನುಮಾನವೇ ಇಲ್ಲ. ಹೌದು, ಬಾಯಲ್ಲಿ ಹೇಳ.
ಹೇಗೆ ಹೇಳೋ?
ಏ, ಅದು ನನಗೂ ಗೊತ್ತು. ಅಷ್ಟು ಸುಲಭವೇನು? ಅವಳಿಗೆ ನನ್ನ ಮೇಲೆ ಮನಸ್ಸಿದ್ರೆ ಒಪ್ಪಿಯಾಳು, ಮನಸ್ಸಿಲ್ಲ ಅಂತಾದ್ರೆ ಛೇ, ಎಂತ ಗಂಡು ಅಂತ ನನ್ನನ್ನು ಆಕ್ಷೇಪ ಮಾಡ್ಲಿಕ್ಕಿಲ್ವ?
ಹೌದು, ಖಂಡಿತ ಹೌದು.
ಮತ್ತವಳು ನಾಳೆಯಿಂದ ನನ್ನಲ್ಲಿ ಮಾತಾಡ್ಲಿಲ್ಲ ಅಂತಾದ್ರೆ ಮತ್ತು ನನಗೆ ಬದುಕುಂಟೇನು?
ಎಷ್ಟು ಸುಂದರ ವ್ಯಕ್ತಿತ್ವವೂ ಅವಳದ್ದು, ಅಷ್ಟೇ ಗಂಭೀರದ ಸ್ವಭಾವವೂ ಅವಳು.
ಹೌದೌದು.
ಹಾಗಾಗಿ ಹೇಳಲಿಕ್ಕೆ ಅಂಜಿಕೆ ಆಗುದು ಹೌದು.
ಹಾಗಾಗಿ ನಾನಾಗಿ ಹೇಳುವುದಲ್ಲ, ಅವಳಾಗಿಯೇ ನನ್ನ ಸನಿಹ ಬರಬೇಕು, ಅವಳೇ ಅಂತರಂಗವನ್ನ ಬಿಚ್ಚಿಡಬೇಕು. ಏನು ಮಾಡುವುದು, ಏನು ಮಾಡುವುದು?
ಪರಮ ಸಕನೆ ತಾಳು ಪರಮ ಸಕನೆ ತಾಳು, ವನದೆಡೆ ತೆರಳಿರುವರು ಕೇಳು, ವನದೆಡೆ ತೆರಳಿರುವರು ಕೇಳು. ನೆರೆಗೌಪ್ಯದೊಳೆ ನೊರೆಯದೆ ನಿನ್ನಳು, ನೆರೆಗೌಪ್ಯದೊಳೆ ಒರೆಯದೆ ನಿನ್ನಳು, ಗುರುತರ ವಂಚಿಸಿ ಮರೆಯುತ್ತ ತೊರೆದರು. ನೆರೆಗೌಪ್ಯದೊಳೆ ನೊರೆಯದೆ ನಿನ್ನಳು, ಗುರುತರ ವಂಚಿಸಿ ಮರೆಯುತ್ತ ತೊರೆದರು. ಪರಮಸಕನೆ ತಾಳು.
ಆತ್ಮೀಯ, ನೀ ಹೇಳಿದರ್ಥ ಆಯ್ತು.
ಗೆಳೆಯ, ಹಾ
ನೇರ ನಾವೇ ಹೋಗಿ ಹೇಳುದು ಅಂತಲ್ಲ, ಅವಳೇ ಬರ್ಬೇಕು.
ಹಾ ಹೌದೌದು.
ಅಲ್ಲ, ಪರಿಸ್ಥಿತಿ ಎನ್ನುವುದು ಅನುಕೂಲವಾಗಿರ್ಬೇಕು.
ಹಾ
ಏನೋ ಒಂದು ರೀತಿಯಲ್ಲಿ ಒಳ್ಳೆಯ ಅಭಿಪ್ರಾಯ ಅವಳಿಗೆ ಮೂಡಬೇಕು. ಮೂಡಿದ ಮೇಲೆ ಹೇಳಲಿಕ್ಕೆ ನಿನಗೂ ಅನುಕೂಲ ಆಗ್ಬೇಕು.
ಒಂದು ಸಮಯವನ್ನ ಸಾಧಿಸಿಕೊಳ್ಳಲೇಬೇಕಾಗುತ್ತದೆ.
ಸಾಧಿಸಿಕೊಳ್ಬೇಕು ಅಂತಾದ್ರೆ ನೋಡು, ಎಲ್ಲ ನಾಳೆ ಅಂದ್ರೆ ಮನೆಗೆ ಹೋಗೋರು ಅನ್ನೋ ಲೆಕ್ಕಕ್ಕೆ ಇವತ್ತು ಹಾಗಲ್ಲ, ಎಲ್ಲಿ ಬೇಕಲ್ಲಿ ತಿರುಗ್ತಾ ಇದ್ದಾರೆ, ಎಲ್ಲ ಓಡಾಟ ಮಾಡ್ತಾ ಇದ್ದಾರೆ.
ಏನು ಮಾಡುವುದು? ಹಾ ಹಾ ಹಾ
ನಾವಿಬ್ರು ಈ ಕಡೆ ಬಂದ್ರೆ ಮತ್ತವರಿಬ್ರು ಮತ್ತೊಂದು ಕಡೆ, ಮತ್ತಿಬ್ರು ಮತ್ತೊಂದು ಕಡೆ.
ಹಾ ಏನು?
ನಾನು ಕೇಳಿದ್ದೆ ಸುದ್ದಿ, ಈ ಹೆಣ್ಮಕ್ಳೆಲ್ಲ ವನವಿಹಾರಕ್ಕೆ ಹೋಗಿದ್ದಾರಂತೆ.
ಹಾ ಹಾ
ಹಾ, ಈ ಪ್ರೇಮ ಮತ್ತು ಪ್ರಣತಿ ಇಬ್ರು ಎಲ್ಲ ತಿರುಗಾಟ ಮಾಡ್ತಾ ಇದ್ದಾರಂತೆ.
ಹಾ
ಎಲ್ಲಿಯಾದ್ರೂ ಅವರು ಅಲ್ಲಿ ತಿರುಗಾಟ ಮಾಡ್ತಾ ಇರ್ಲಿ, ನೀನು ನಾವು ಈ ಕಡೆ ಬಂದಿದ್ದೇವಲ್ಲ, ಇಲ್ಲೇನಾದ್ರು ಅವಳೇ ಅಲ್ಲಿಂದ ಇಲ್ಲಿ ಬರುವಾಗ ಆಗ್ಬೇಕು.
ಹಾ ಹಾ ಹೌದು.
ಹಾಗಂತ ಎಲ್ಲವರು ಇದ್ದಾಗ ಹೇಳಿದ್ರೆ, ಎಲ್ಲರೂ ನೋಡಿ ಸೇರಿಸ್ಕೊಂಡು ಬಂದ್ರೆ ಕಷ್ಟ ಅಲ್ಲ, ದೊಡ್ಡ ಸನ್ಮಾನವೇ ಆಗ್ತದೆ ನಿಂಗೆ ಆವಾಗ.
ಹಾ ಕಷ್ಟ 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 ಕಷ್ಟ. ಹೌದೇ ಹೌದು.
ಹೌದು, ಇದು ಹಾಗಾಗುದಲ್ಲ.
ಏನ್ ಮಾಡುವ?
ಹಾ, ಹೇಗೂ ತಿರುಗಾಟಕ್ಕೆ ಹೋಗಿದ್ದಾಳಲ್ಲ, ಅವಳು ಒಬ್ಬಳೇ ಎಲ್ಲಿದ್ದಾಳೆ ನೋಡ್ತೇನೆ ನಾನು.
ಹಾ ಒಂದು ಉಪಾಯ ಉಂಟು. ಹಾ ಹಾ
ಅಲ್ಲಿ ನೀ ಇಲ್ಲಿ ಬರ್ಲಿಕ್ಕೆ ಹೇಳ್ತೆ, ಆದ್ರೆ ಬರ್ಲಿಕ್ಕೆ ಹೇಳುದಾರೆ ಎಂತ ಅಂತ ಹೇಳ್ಬೇಕು?
ಹಾ ಒಂದು ಕೆಲಸ ಮಾಡು, ನೀನೊಂದು ಈ ಪ್ರಸಂಗದಲ್ಲಿ ಖಳನಾಯಕ ಆಗಬೇಕು, ನಾನೊಂದು ಕಥಾನಾಯಕ ಆಗುತ್ತೇನೆ.
ಹಾ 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 ನಾನು ಹಾ ಹಾ ಹಾ
ಅವಳು ಬರುವಾಗ ನೀನಲ್ಲಿವರೆಗಾಗಿ ಹೋಗುವುದು, ಹೋಗಿ ಅವಳ ಸೌಂದರ್ಯವನ್ನು ಹೊಗಳುವುದು.
ಹೋಗುದು.
ಹೊಗಳಿ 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 ಅವಳ ಮೈ ಮೇಲೆ ಕೈ ಹಾಕುವಷ್ಟರಲ್ಲಿ ನನ್ನ ಪ್ರವೇಶ ಆಗುತ್ತದೆ.
ಸಾಗ್ತದೆ.
ಪ್ರವೇಶ ಆದ ತಕ್ಷಣವೇ
ಒಳ್ಳೆ ಕೆಲಸ ಮಾಡಿದ್ದೆ ಅಂತ ಹೇಳಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿ ನೀ ನೋಡ್ಕೊಂಡು ಹಾಗೆ ಬರ್ತೀನಿ.
ನಮ್ಮ ಸ್ವಭಾವಕ್ಕದು ಒಳ್ಳೆ ಕೆಲಸ ಆಗಿ ಕಾಣ್ತದೆ, ಅವಳ ಸ್ವಭಾವಕ್ಕದು ಹಾಗೆ ಕಾಣ್ತದ?
ಇಲ್ಲ ಇಲ್ಲ ಇಲ್ಲ.
ಮರ್ಯಾದೆ ಉಂಟೇನು?
ಯಾಕೆ?
ಮಾನ ಉಂಟೇನು?
ಎಂತಕ್ಕೆ?
ಹೋಗಿ ಹೋಗಿ ಅಬಲೆಯ ಮೈ ಮೇಲೆ ಕೈ ಮಾಡುವುದಕ್ಕೆ ಮುಂದಾದಂತಹ ಎಲೆ ಕಾಮ ಅಂತ ಪಾಪಿ.
ನಾನು ಸತ್ಯ ಹೇಳ್ತೇನೆ, ನಾನು ನಾನಾಗಿ ಕಾಮ ಅಂತ ಆದ್ದಲ್ಲ, ಮದನ ರಾಯರು ಹೇಳ್ಕೊಟ್ಟು ನಾ ಮಾಡಿದ್ದು. ನಾನು ಹೇಳ್ಬಿಡ್ತೇನೆ
ಈಗ ಹೀಗೀಗ ಮಾಡುವಂತ ಕತೆ ಹೇಳ್ತಾ ಇದ್ದದ್ದು ಯಾರು?
ನೀನೇ.
ಎಷ್ಟು ಒಳ್ಳೆ ಕತೆ ರಚನೆ ಮಾಡ್ತಾ ಇದ್ದೇನೆ ಮಹಾರಾಯ.
ಏ ತಮಾಷೆ ಅಲ್ಲ, ನೀನೇ ಬರುವ ವರ್ಷ ಒಂದು ಪ್ರಸಂಗ ಬರಿಬೋದು.
ಪ್ರಸಂಗ ಬರಿತೇನೆ, ಪದ್ಯ ಬರೆಯುವುದು ಯಾರು?
ಇದ್ದಾರಲ್ಲ ಕೃಷ್ಣಮೂರ್ತಿ ಅವರು.
ಹಾಗಲ್ವೋ? ಹೀಗೆ ನನ್ನ ಕೈಯಿಂದ ಎರಡು ಪೆಟ್ಟನ್ನು ತಿಂದು ನನ್ನ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ನೀ ಅಲ್ಲಿಂದ ಓಡ್ ಹೋಗು.
ತಿಂದು ಬಿದ್ದು ಹಾ ಹಾ
ಆಮೇಲೆ ತನ್ನಷ್ಟಕ್ಕೆ ಆ ಪ್ರೇಮಳಿಗೆ ನನ್ನ ಮೇಲೆ ಪ್ರೇಮ ಮೂಡುತ್ತದೆ.
ಯಾವುದು?
ನನ್ನ ಮಾನ ಪ್ರಾಣವನ್ನ ಕಾಪಾಡಿದಂತಹ ಓ ಮಹನೀಯ, ನೀನೇ ನನ್ನ ಗಂಡನಾಗಿ ಬಾ ಅಂತ ನನ್ನಲ್ಲಿ ಬೇಡಿಕೊಳ್ತಾಳೆ.
ಹಾ ಹಾ ಹಾ
ಎಷ್ಟು ಸುಲಭದಲ್ಲಿ ಕತೆ ಮುಗೀತದ.
ಕತೆ ಮುಗೀತದೆ. ಹೌದು, ಕತೆ ಒಳ್ಳೇದುಂಟು. ನೀ ಪಾತ್ರ ಹಂಚಿಗೆ ಸರಿ ಆಗ್ಲಿಲ್ಲ.
ಯಾಕೆ?
ನನ್ ನೋಡ್ರೆ ಖಳನಾಯಕನ ಕಣ್ಣಂಗೆ ಕಾಣ್ತದ ಮರ. ನಾವು ಹೋಗದಾಗ ಹೊಡಿಲಿಕ್ಕೆ ನೀನೇ ಬರ್ಬೇಕಾ? ಅವಳು ಒಂದು ಕೊಟ್ಟರು ನಾವು ಓಡ್ ಬರುದಿಲ್ಲ. ನಾನು ನಿನ್ನ ಹತ್ರ ಹೊಡ್ತಾ ತಿನ್ಕೊಂಡು ಬರ್ಬೇಕು ಅಲ್ಲಿಂದ.
ಅಲ್ಲ, ನೀನು ಖಳನಾಯಕನ ಹಾಗೂ ಕಾಣುದಿಲ್ಲ, ನಾನೊಂದು ಕಥಾನಾಯಕನ ಹಾಗೂ ಕಾಣುದಿಲ್ವೇನು?
ಕಾಣುದಿಲ್ಲ ಕಾಣುದಿಲ್ಲ.
ಅನುಮಾನ ಮತ್ತೆ ನಿನಗೆ?
ನೀನ ದೊಡ್ಡ ಖಳನಾಯಕನ ಕಂಡಂಗೆ ಕಾಣ್ತೀಯ, ನೀನು ಕಥಾನಾಯಕನ ಕಂಡಂಗೆ ಕಾಣ್ತೀಯ. ಆಗ ಇಬ್ಬರದ್ದು ಅದು ಆಗುದಿಲ್ಲ. ಒಂದು ಕೆಲಸ ಮಾಡುವ, ನಾವಿಬ್ರು ಖಳನಾಯಕನೇ ಮಾಡುವ, ಕಥಾನಾಯಕನ ಬೇರೆ ಕಳಿಸುವ.
ಏನು? ಏ ಪಾಪಿ, ಯಾರಿಗೋ ಸಿಕ್ಬಿಡ್ತಾಳೆ, ಆಮೇಲೆ ನಮ್ಮಿಬ್ಬರಿಗೂ ಸಿಗು. ನಿನ್ನ ಕತೆ ಬಿಡು, ನನಗಂತೂ ಸಿಗುವುದೇ ಇಲ್ಲ.
ಹೌದು ಮರ್ಯ, ಇದೀಗ ಪಾತ್ರ ಹಂಚಿಕೆ ಸರಿಯಾಗಲಿಲ್ಲ. ಬೇರೆ ಎಂತಾರು ಕತೆ ಬರೀ ನೋಡುವ.
ಏನ್ ಮಾಡುವುದು?
ಒಂದು ದೊಡ್ಡ ಕೆರೆ, ಆ ಕೆರೆ ನಮ್ಮ ಗುರುಮಠದ ಹತ್ರ ಉಂಟಲ್ಲ.
ಹೌದು, ಸರೋವರ.
ಹೌದು, ಈ ವನವಿಹಾರಕ್ಕೆಲ್ಲರೂ ಹೋದವರು ಅವರು. ಅಲ್ಲೇ ಹತ್ರ ಓಡಾಡ್ತಾ ಇರುವಾಗ ತೆಗೆದವಳನ್ನು ಕೆಳಗೆ ದೂಡ್ಬಿಡುವ, ಕಡೆ ನಾವು ಹೋಗಿ ಕಾಪಾಡ್ಕೊಂಡು ಬರ್ತೇವೆ.
ಕಾಪಾಡುದು ಹೆಣ ಮೇಲ್ ತರ್ತೀಯ, ಆಮೇಲೆ ಹೆಣವನ್ನು ಮದುವೆ ಆಗುದ ನಾನು. ನಿನ್ನದು ಪೂರ ಇಂಥದ್ದೇ, ನಿನ್ನನ್ನು ಕಟ್ಕೊಂಡು ಹೋದ್ರೆ ನನಗೂ ಮರ್ಯಾದೆ ಇಲ್ಲ ಅಂತ ಆಗ್ತದೆ.
ಸುಮ್ಮನಿರು. ನಾವು ಹೆಣ್ಮಕ್ಳಿಗೆ ಅಪಾಯ ಆದಾಗ ನಾವು ಹೋಗಿ ಕಾಪಾಡಿ ಒಳ್ಳೆಯವರಾಗುದು ಯಾಕೆ? ಈ ಗಂಡು ಮಕ್ಕಳಿಗೆ ಅಪಾಯ ಅನ್ನೋದು ಆಗುದೇ ಇಲ್ವಾ?
ಹೆಚ್ಚು ಅಪಾಯಕ್ಕೊಳಗಾಗುವವರೇ ಗಂಡು ಮಕ್ಕಳು, ಪಾಪ ಅವರ ಅವಸ್ಥೆ ಯಾರಿಗೂ ಗೊತ್ತಾಗುದಿಲ್ಲ ಅಷ್ಟೇ.
ಮತ್ತೆ ಹಾಗಿದ್ರೆ ಈಗ ಒಂದ್ ಕೆಲಸ ಮಾಡುವ, ಈಗ ನೀನೇ ಸರಿ ಇಲ್ಲ ಅಂತ ಮಾಡ್ಬಿಡುವ. ನಿಂಗೆ ಅಲ್ಲ, ಹಂಗಲ್ಲ, ನಿಂಗೆ ಅಪಾಯ ಆಗಿದೆ ಅಂತ ಮಾಡುವ ಅಂತ.
ಹಾಗೆ ಹೇಳು.
ನಿನ್ನ ಮೇಲೆ ಯಾರೋ ಬಲಾತ್ಕಾರಕ್ಕೆ ಬಂದಿದ್ದಾರೆ, ನಾನು ನಿನ್ನ ಮೇಲೆ ಬಲಾತ್ಕಾರಕ್ಕೆ ಬರುವುದು. ಅವಳು ಬರುವಾಗ ಅವಳು ಬಂದು ನನ್ನ ಓಡಿಸೋದು, ನಿನ್ನ ಕಾಪಾಡೋದು, ಇದು ಹೇಗಾಗ್ಬೋದು? ಒಂದು ಹೊಸ ತಿರುವು.
ನೀ ಬರೆದ ಕತೆ 2 ದಿವಸವೂ ಓಡುವುದಿಲ್ಲ ಅಂತ ಕಂಡು ನಾ ಯೋಚನೆ ಮಾಡುದು. ನಿನ್ನದು ಪೂರ ಇಂಥದ್ದೇ ಅಲ್ಲ.
ಬೇಡ ಬೇಡ, ಕತೆ ಸುದ್ದಿಯೇ ಬೇಡ. ಹಾಗೆ ಅದಲ್ಲ, ಅಂದ್ರೆ ಅವಳಾಗೆ ನಮ್ಮ ಬದಿಗೆ ಬರಬೇಕು, ನಮ್ಮ ಮೇಲೆ ಅನುಕಂಪ ಬರಬೇಕು.
ಏನು ಏನು ಮಾಡುವುದಾಯ್ತೋ?
ಒಂದು ಕೆಲಸ ಮಾಡುವ, ನನ್ನ ಆತ್ಮೀಯ ಸುಮ್ಮಿವ ಮದನ ಸತ್ತೋಗಿದ್ದಾನೆ ಹೇಳು, ಹೋಗಿ ಹೇಳುದು ನಾನು.
ಏನು?
ನೋಡ್ಲಿಕ್ಕೆ ಬರುದಿಲ್ಲ ಅವಳು ಆವಾಗ.
ಹೌದಾ? ನೀನೆಂತ ನೀನೇ ಕಟ್ಟಿಕೊಳ್ಳುವ ಯೋಚನೆಯಲ್ಲಿದ್ದೀಯಾ?
ಅದು ಹಾಗಾಗ್ತದೆ, ಹಾಗೂ ಬೇಡ.
ಹೇಗೆ?
ಬಹಳ ಓಡಾಟ ಒಡನಾಟದಿಂದ, ವಿಶೇಷ ಅಭ್ಯಾಸದಿಂದ ಆತ್ಮೀಯನಿಗೆ ಹಗಲು ರಾತ್ರಿ ನಿದ್ದೆ ಇಲ್ಲ. ಒಂದು ಕೆಲಸ ಮಾಡುವ.
ಏನು?
ಇದು ನೀನು ನಾಳೆ ಹಾಕಿದ್ರು ಮನೆ ಹೋಗುದಲ್ಲ?
ಹೌದು.
ಈ ವರ್ಷ ನಮ್ಮ ಮದನ ರಾಯರದ್ದು ಒಂದು ಮನೆ ಮಕ್ಕಳುಂಟು, ಅದ್ರ ಕರಿಯಕ್ಕೆಲ್ಲ ಓಡಾಡಿದ್ರು ಅವರು. ಹಾಗಾಗಿ ಅವ್ರಿಗೆ ನಿದ್ದೆ ಇಲ್ಲದೆ ತಲೆ ತಿರುಗಿ ಬಿದ್ರು ಅಂತ ಮಾಡುವ ಹೇಗೆ?
ಅಲ್ಲ, ತಲೆ ತಿರುಗುವುದು ಯೋಚನೆ ಒಳ್ಳೇದುಂಟು.
ಕಾರಣ ಏನು ಅಂತ ಉಂಟು?
ಈ ಮನೆ ಒಕ್ಕಲು ಸುದ್ದಿ ನಿನ್ಗೆ ಅಧಿಕ ಪ್ರಸಂಗ ಯಾಕೆ?
ಅದು ಹೌದು, ಅದು ಬೇಡಲ್ಲ.
ಪಾಪ, ಅದೆಲ್ಲ ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತುಂಟಾ?
ಆಗ ಅವ್ರ ಅಭಿಮಾನಿಗಳೆಲ್ಲ ಸುಲಭದಲ್ಲಿ ಬಿಟ್ಟು ಕೊಡ್ತಾರೆ ಅವ್ರನ್ನೆಲ್ಲ.
ಏನ್ ಮಾಡುವುದು?
ಅಲ್ಲ, ಹೀಗೆ ಏನಾದ್ರು ಮಾಡ್ಬೇಕು. ಅಂದ್ರೆ ನಿನ್ನ ಆರೋಗ್ಯ ಸರಿ ಇಲ್ಲ ಅಥವಾ ನನ್ನ ಆತ್ಮೀಯ ತಲೆ ತಿರುಗಿ ಬಿದ್ದಿದ್ದಾನೆ, ಅಲ್ಲಿ ಪ್ರಜ್ಞಾಹೀನನಾಗಿ ಬಿದ್ದಿದ್ದಾನೆ.
ಇದೊಂದು ಉಪಾಯ ಹೌದು ಮಾತ್ರ.
ಅದನ್ನ ನೀ ಎಚ್ಚರಾಗ್ಬಾರ್ದು.
ಬರುವಲ್ಲಿವರೆಗೆ ನಾನು ಎಚ್ಚರ ಆಗುದಿಲ್ಲ.
ಹೋಗ, ಅವಳ ಹತ್ರ ಹೇಳು. ಒಬ್ಬಳೇ ಇದ್ದಾಗ ನೋಡಿ ಹೇಳ್ಬೇಕು. ಮತ್ತೆ ಇದ್ದವ್ರು ಇದ್ದಾಗ, ಎಲ್ಲರೂ ಇದ್ದಾಗ ಹೇಳಿದ್ರೆ ಮತ್ತೆ ಎಲ್ಲರೂ ಬಂದ್ಬಿಟ್ರೆ?
ಎಲ್ಲ ಬಂದ್ರೆ ಮತ್ತೆ ಅವಳನ್ನ ಮಾತಾಡಿಸುವುದು ಹೇಗೆ?
ಅವಳೇ ನಿನ್ನ ಹತ್ರ ಬರ್ತಾಳ. ಅವಾಗ ಏನಾದ್ರೂ ನಿನ್ನ ಮೇಲೆ ಒಂದು ಅನುಕಂಪ ಬರುವುದು, ಯಾಕೆ ಹೀಗಾಯ್ತು, ಏನು ಅಂತ. ಆ ಥರ ಒಂದು ಯೋಚನೆ ಮಾಡಿದ್ದೇನೆ.
ಯೋಚನೆ ಅಡ್ಡಿಲ್ಲ, ನನಗೆ ಈಗಲೇ ತಲೆ ತಿರುಗ್ತಾ ಉಂಟು.
ಏ, ಎಂತ ಸರ್?
ನನಗೆ ಈಗಲೇ ತಲೆ ತಿರುಗ್ತಾ ಉಂಟು.
ಎಂತ ನಾಟಕ ಮಾಡ್ತೇವೆ ಮಾರ್ರೆ ನೀನು.
ಯಾಕೆ?
ಅವಳು ಬಂದ ಮೇಲೆ ಈ ನಾಟಕ ಮಾಡ್ರೆ ಸಾಕು ನಮ್ಗೆ.
ಬೇಗ ಕರ್ಕೊಂಡು ಬಾ ಅಂತ ಅದ್ರ ಅರ್ಥ.
ಕರ್ಕೊಂಡು ಬರ್ತೇವೆ, ಎಲ್ಲಿದ್ದಾಳೆ ನೋಡ್ತೇನೆ ಹೋಗಿ.